ನಿಮ್ಮ ಏರಿಯಾ.
ನಮ್ಮನೆ ಹತ್ರನೂ ಬಂದು ಗೇಟ್ ಮುಂದೆಗಡೆ ಎಲ್ಲ ತೊಂದರೆ ಮಾಡಿದ್ದಾರೆ. ನಿನ್ನೆ ಬೆಳಗಿನ ಜಾವ 2 ಗಂಟೆ 27 ನಿಮಿಷದಲ್ಲಿ ನಮ್ಮ ಗೇಟ್ ಮುಂದೆಗಡೆ ಬಂದು ಗೇಟ್ನ ಒಡೆಯಕ್ಕೆ ಟ್ರೈ ಮಾಡಿದ್ದಾರೆ ಮತ್ತು ಇದ್ರ ಅವರ ಕೈಯಲ್ಲಿರೋ ಆರೆಗಳಿಂದ ಇದು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಅದಾದಮೇಲೆ ನಮ್ಮಲ್ಲಿ ಕ್ಯಾಮ್ರಾ ಇರೋದ್ರಿಂದ ಕ್ಯಾಮ್ರಾ ಲೈಟ್ ಓಪನ್ ಆದ ತಕ್ಷಣ ಅವರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ನಮ್ಮ ಲೇಔಟಲ್ಲಿ ಸುಮಾರು ಮನೆಗಳೆಲ್ಲ ನಿನ್ನೆ ನೈಟ್ ಕಳ್ತನ ಮಾಡಿದ್ದಾರೆ. ಮತ್ತು ಎಲ್ಲ ಮನೆಗಳ ಹತ್ರನೂ ಹೋಗಿ ಹೋಗಿ ಎಲ್ಲನೂ ಸರ್ಚ್ ಮಾಡಿದ್ದಾರೆ ಸರ್. ಓಪನ್ ಮಾಡೋಕ್ಕಾಗುತ್ತಾ, ಹೊಡಿಯೋಕ್ಕಾಗುತ್ತಾ, ಏನಾರು ತೊಂದರೆ ಮಾಡಿ ಒಳಗಡೆ ನುಗ್ಬೋದಾ, ಈ ಥರ ಎಲ್ಲ ಮಾಡಿದ್ದಾರೆ. ಸುಮಾರು ತೊಂದರೆ ಮಾಡಿದ್ದಾರೆ ಸರ್ ನಿನ್ನೆ.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಈ ಘಟನೆ ನಡೆದಿದೆ?
ಸರ್, ನಮ್ಮನೆ ಹತ್ರ 2 ಗಂಟೆ 27 ನಿಮಿಷ. ಮತ್ತು ನಮ್ಮ ಲೇಔಟಲ್ಲೇ ಇನ್ನು ಸ್ವಲ್ಪ ಮುಂದೆ ಕಡೆ ಆದಂಗೆ 12 ಗಂಟೆ 12:30 ಟೈಮಲ್ಲೆಲ್ಲ ಮಾಡಿದ್ದಾರೆ ಸರ್.
ಯಾವುದಾದ್ರೂ ಮನೆಯಲ್ಲಿ ಕಳ್ತನ ಆಗಿದೆ?
ಹೌದು, ಆಗಿದೆ ಸರ್, ಆಗಿದೆ ಸರ್.
ಏನೇನೆಲ್ಲ ವಸ್ತುಗಳು ಬೆಲೆ ಬಾಳುವ ವಸ್ತುಗಳು?
ಪಾಪ ಅವ್ರ ಮನೆಯಲ್ಲಿ ಒಂದು 150 ಗ್ರಾಮ್ ಚಿನ್ನದವರೆಗೂ ಹೋಗಿದೆಯಂತೆ, ಹೋಗಿದೆ ಸರ್ ಅವ್ರದ್ದು.
ಹ್ಞೂ. ಅವರೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅದ್ರ ಬಗ್ಗೆ ನಮಗೆ ಕೊಟ್ಟಿದ್ದಾರಂತೆ ಸರ್,
ಹ್ಞೂ.
ಈಗ ಟೌನ್ಗೆ ಎಷ್ಟು ಹತ್ರ ಇದೆ, ಪೊಲೀಸ್ನವ್ರು ಬೀಟ್ ಏನೋ ಬರ್ತಾರಾ?
ಬಂದೋಗಿದಾರಂತೆ, ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್, ಯಾವ ಪೊಲೀಸ್ನವರು ಬರಲ್ಲ. ನಮಗೆ ನೈಟ್ ಮಾತ್ರ ತೊಂದರೆ ಅಲ್ಲ, ಡೇ ಟೈಮಲ್ಲೇ ಸುಮ್ಮನೆ ಅನ್ನೋನ್ ಪರ್ಸನ್ಸ್ ಓಡಾಡ್ತಿರ್ತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಕುತ್ಕೊಂಡಲ್ಲೇ ಪಕ್ಕಗಳಲ್ಲೇ ಖಾಲಿ ಸೈಟ್ಗಳಲ್ಲಿ ಡ್ರಿಂಕ್ಸ್ ಮಾಡ್ತಾರೆ, ಬಾಟ್ಲ್ಗಳು ಎಸಿತಾರೆ. ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಸರ್. ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡಂಗಿಲ್ಲ, ಹೆಣ್ಮಕ್ಳನ್ನ ನಮಗೆ ಭಯ. ಈಗ ಕತ್ತಲ್ಲಿ ಏನಾದ್ರು ಚೈನ್ಗಳು ಅದು ಇದು ಹಾಕೊಂಡು ಓಡೋಕ್ಕೂ ಭಯ. ಆಮೇಲೆ ನೈಟ್ ಹೊತ್ತು ನಮ್ಮಲ್ಲಿ ಸ್ಟ್ರೀಟ್ ಲೈಟ್ಸ್ ಒಂದೂ ಇಲ್ಲ ಸರ್. ಪಂಚಾಯತಿ ಕಡೆಯಿಂದ ನಮಗೆ ಸ್ವಲ್ಪ ಸಿಗ್ಬೇಕಾಗಿರೋ ಯಾವುದು ಬೇಸಿಕ್ಕು ನಮಗೆ ಇದು ಸಿಗ್ತಾ ಇಲ್ಲ.
ಮೂಲಭೂತ
ಚರಂಡಿಗಳ ವ್ಯವಸ್ಥೆ ಇರ್ಬೋದು, ಮಾಮೂಲಿ ರೋಡ್ ವ್ಯವಸ್ಥೆ ಇರ್ಬೋದು, ಸ್ಟ್ರೀಟ್ ಲೈಟ್ಸ್ ಇರ್ಬೋದು, ಏನಿಲ್ಲ ಸರ್. ನಮ್ಮ ನಮ್ಮ ಮನೆಗೆ ನಾವೇ ಭದ್ರತೆ ಮಾಡ್ಕೊಬೇಕು.
ಈಗ ಜೆಂಟ್ಸ್ ಎಲ್ಲ ಬೆಳಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ಲೇಡೀಸ್ಗಳು ಮಾತ್ರ ಇರ್ತೀರಾ.
ಹೌದು ಸರ್, ಅದೇ ನಮಗೆ ಭಯ ಹುಟ್ಟಾಕಿರೋದು ಸರ್. ಈಗ ಬೆಳಗ್ಗೆಯಿಂದ ನಮಗೆ ಹೆಂಗಸರಿಗೆ ಇಲ್ಲೆಲ್ಲರಿಗೂ ನಮಗೆ ಭಯ ತುಂಬಿಕೊಂಡಿದೆ. ಆಚೆ ಬರೋಕ್ಕೆ ಭಯ ಆಗ್ತಾ ಇದೆ, ಹೆಣ್ಮಕ್ಳನ್ನ ಆಚೆ ಬಿಡೋಕ್ಕೆ ತುಂಬ ಭಯ ಆಗ್ತಾ ಇದೆ ಸರ್.
ಎಷ್ಟು ಕುಟುಂಬಗಳಿದೆ ಇಲ್ಲ?
ಸರ್, ಇಲ್ಲಿ ತುಂಬ ಇದ್ದಾರೆ ಸರ್, ಒಂದು 50 ಮನೆ ಮೇಲೆ ಇದ್ದಾವೆ ಸರ್. ನಮಗೆ ದಯವಿಟ್ಟು ನಾವು ಪೊಲೀಸ್ನವ್ರು ಕೇಳ್ಕೊಳ್ಳೋದೇನೆಂದರೆ, ನಮಗೆ ನೈಟ್ ಹೊತ್ತು ಬೀಟು ವ್ಯವಸ್ಥೆ ಆಗಬೇಕು. ಡೇ ಟೈಮು ಇಲ್ಲಿ ಕುಡಿಯೋಕ್ಕೆ ಅದಕ್ಕೆ ಇದಕ್ಕೆ ಸೇರೋಂಥ ವ್ಯಕ್ತಿಗಳನ್ನ ಇಲ್ಲಿ ಬರದೇ ಇರೋ ಥರ ನಮಗೆ ವ್ಯವಸ್ಥೆ ಆಗಬೇಕು ಸರ್. ತುಂಬ ತೊಂದರೆ ಆಗ್ತಾ ಇದೆ. ಅವ್ರನ್ನ ಇದ್ರ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಿಥುನ ಅಂತ ಸರ್.
ನಂದಿನಿ ಲೇಔಟು, ನಿಜ್ಗಲ್ ಹತ್ರ ನಂದಿನಿ ಲೇಔಟು ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದು ನಾವು ನೋಡಿಲ್ಲ. ಬಂದು ಕಾಂಪೌಂಡಲ್ಲೆಲ್ಲ ಓಡಾಡ್ಕೊಂಡು ಮೇಲೆ ಹತ್ತಿ ಸ್ಕ್ರೀನ್ ಬಟ್ಟೆ ಇದು ಮಾಡಿ ನೋಡಿ ಕಿಟಕಿಯಲ್ಲೆಲ್ಲ ಒಂದು 3 ಜನ ವೈಟ್ ಬಟ್ಟೆ ಹಾಕ್ಕೊಂಡವ್ರೆ, ಮಾಸ್ಕ್ ಹಾಕ್ಕೊಂಡವ್ರೆ, ಬಂದು ಹೋಗ್ತಾವ್ರೆ. ನಮಗೇನೋ ಗೊತ್ತಾಗಿಲ್ಲ ಇದೇನು ಅನ್ನೋದು. CC ಕ್ಯಾಮ್ರಾದಲ್ಲಿ ನೋಡಿದ್ರೆ ಈಗ ಗೊತ್ತಾಗ್ತಾ ಇದೆ.
ಎಷ್ಟು ಜನ ಬಂದಿದ್ದಾರೆ?
3 ಜನ ಬಂದಿದ್ದಾರೆ.
ಅಂದ್ರೆ ಈ ಹಿಂದೆ ಯಾವಾಗ್ಲಾದ್ರು ಕಳ್ತನ ಆಗಿದೆ?
ಯಾವತ್ತಿಲ್ಲ ಸರ್, ನಾವು ಇದೇ ಫಸ್ಟ್. ಇಲ್ಲೆಲ್ಲ ಏನು ಆ ಥರ ಏನೂ ಇಲ್ಲ. ನಾವು ಲಾಸ್ಟ್ ನಮ್ಗೆ ಬಂದು 3 ವರ್ಷ ಆಯಿತು. 3 ವರ್ಷದಿಂದ ಕುಡಿಯೋರು ಅವ್ರು ಇವ್ರು ಓಡಾಡ್ತಾ ಇದ್ರು. ಆ ಥರ ಯಾವತ್ತೂ ನಾವು ಬೀಗನ ಹಾಕ್ತಾ ಇಲ್ಲ. ಕಾರ್ ಪಾರ್ಕಿಂಗು ಏನು ಯಾವತ್ತೂ ಏನೂ ಹೋಗಿಲ್ಲ, ಇದೇ ಫಸ್ಟ್.
ಈ ಕಳ್ಳರ ನೋಡಿ ಭಯ ಆಗ್ತಿದೆ ಓಡಾಡೋದಕ್ಕೆ.
ಭಯ ಆಗ್ತಾ ಇದೆ.
ನಮ್ಮನೆ ಮೇಲೆ ಹೋಗೋರಂದ್ರೆ ನನ್ಗೆ ಈಗ ಭಯ ಆಗ್ತಾ ಇದೆ.
ಹಾಂ, ಇಲ್ಲಿ ಈಗ ಇದಕ್ಕೆ ಹೋಗಿದ್ದಾರೆ, ಒಂದು ಮನೆ ಕಳ್ತನ ಆಗಿದೆ ಅಂತ ಹೇಳ್ತಿದ್ರೆ, ಏನು ನಿಜಾನ ಅದು?
ಆಗಿದೆ ಅಂತ ಸರ್, ನಮ್ಗೆ ಈಗ ಗೊತ್ತಾಯ್ತು. ನಮ್ಮನೆ CC camera ತೆಗೆದು ನೋಡಿದಾಗ ಈಗ ನಮ್ಮನೆಗೂ ಬಂದು ಹೋಗೋರೆ ಅಂತ ಗೊತ್ತಾಗ್ತಾ ಇದೆ. ಮಗು ಪಾಪು ಕಿರ್ಚ್ತಾ ಐತೆ, ಶಬ್ದ ಕೇಳಿಸ್ಕೊಂಡೇನೋ ವಾಪಸ್ ಹೋದ್ರೇನೋ ಅನಿಸ್ತೈತೆ.
ಅಂದ್ರೆ CCTVಗಳು ಇದ್ರೂ ಅವ್ರಿಗೇನು ಭಯ ಆಗ್ತಿಲ್ಲ ಅಂತ.
ಭಯ ಆಗ್ತಾ ಇಲ್ಲ, ನೋಡಿ ವಾಪಸ್ ಬರ್ತಾರೆ. ಇದರಲ್ಲಿ ಕ್ಯಾಮ್ರಾದಲ್ಲೇ ಐತೆ ನನ್ನ ಇದ್ರಲ್ಲಿ.
ಏನು ಮಂಕಿ ಕ್ಯಾಪ್ ಹಾಕಿರ್ತಾರಾ?
ಮಂಕಿ ಕ್ಯಾಪ್, ಮುಸ್ಲಿಮ್ಸ್ ಥರ ಟೋಪಿ ಹಾಕೊಂಡವ್ರು ಇಬ್ರು, ವೈಟ್ ಬಟ್ಟೆ, ಒಂದು ಬ್ಲ್ಯಾಕ್ ಐತೆ, ಎರಡು ವೈಟ್ ಡ್ರೆಸ್ ಹಾಕೊಂಡು ಬ್ಯಾಗ್ ತಗೊಳಕೊಂಡಿದ್ದಾರೆ.
ಪೊಲೀಸ್ನವ್ರೇನು ಈ ಕಡೆ ಓಡಾಡೋದಿಲ್ವಾ?
ಯಾವತ್ತೂ ಓಡಾಡಿಲ್ಲ ಸರ್ ಇನ್ನು.
ಏನಾಗ್ಬೇಕು ಈಗ ನಿಮ್ಗೆ?
ನಮಗೆ ಇದು ಕೊಡಬೇಕು,
ಭದ್ರತೆ ಭದ್ರತೆ.
ಭದ್ರತೆ ಕೊಡಬೇಕು, ಬಿಟ್ ಪೊಲೀಸ್ನ ಬಿಡಬೇಕು, ಏನು ಅಂತ ನೋಡ್ಕೊಂಡು ಓಡಾಡಬೇಕು. ನಮಗೆ ಇವಾಗ ತುಂಬ ಭಯ ಆಗ್ತಾ ಇದೆ. ಈಗೆಲ್ಲ ಎಲ್ಲೋ ಆ ಕಡೆ ಆಗೈತೆ ಅಂದ್ಕೊಂಡ್ವಿ, ಈಗ ನೋಡಿದ್ರೆ ಈ ರೌಂಡಲ್ಲೇ ಓಡಾಡ್ತಾ ಇದೆ. ಲಾಸ್ಟ್ ಮನೆಗಳು ನಮ್ಗೆ ಭಯ ಆಗ್ತಾ ಇದೆ. ನಮಗೆ ಪ್ರೊಟೆಕ್ಷನ್ ಕೊಡಬೇಕು.
ನಿಮ್ಮ ಹೆಸರು?
ಗೌರಮ್ಮ ಅಂತ.
ನಿರಂತರ ನಿಮ್ಮ ಮುಂದೆ Janasena Karnataka TV.